ಬಿಡಲ್ಲ, ಕಂಪ್ಲೇಂಟ್ ಕೊಡ್ತೀನಿ ಇವತ್ತು.
ಇವ್ರು ಗೌಡ್ರು, ಅವ್ರು ಎಸ್ ಸಿ
ನಾನು ಅಲ್ಲ ಸರ್, ನಾನು ಅಲ್ಲ ಒಬ್ಬ ಅಧ್ಯಕ್ಷ. ಇಲ್ಲ ಬಿಡಲ್ಲ, ಇಲ್ಲ ಏ ಬಿಡಲ್ಲ ನೀನು, ಬಿಡಲ್ಲ ನಾನು ಬಿಡಲ್ಲ.
ಅಧ್ಯಕ್ಷ, ಪಂಚಾಯತಿ ಅಧ್ಯಕ್ಷ ಮೇಲೆ ಕೈ ಮಾಡ್ತಾರೆ. ಅಲ್ಲಿ ವಿಡಿಯೋ ಮಾಡ್ತಾ ಇದ್ವಿ.
ಹೆಂಗ ಹೊಡೆದೆ ನೀನು? ಹೆಂಗ ಹೊಡೆದೆ? ಮತ್ತೆ ಒಂದು ಹೇಳ್ತೀನಿ, A C office A C office ಹತ್ರ ಕರ್ಕೊಂಬಂದು ನನ್ಗೆ ಹೊಡಿಸ್ತಾ ಇದೀಯಾ? ಹೇಳ್ತೀನಿ, ನಾನು ಎ ಸಿ ಆಫೀಸ್ ಹತ್ರ ಕರ್ಕೊಂಬಂದು
ಬಿಡೋಣ.
ಇಲ್ಲ ಬಿಡಲ್ಲ. ಎ ಸಿ ಆಫೀಸ್ ಹತ್ರಕ್ಕೆ ಕರ್ಕೊಂಬಂದು ಬಟ್ಟೆ ಹಾಕಿ. ಇಲ್ಲ ಬಿಡಲ್ಲ, ನಾನ್ ಬಿಡಲ್ಲ ಅಣ್ಣ. ಇಲ್ಲ ಅಕ್ಕಯ್ಯ, ನಾನ್ ಬಿಡಲ್ಲ, ನಾನ್ ಬಿಡಲ್ಲ. ಇಲ್ಲ, ಉಡಿಯ ಮಾಡೋಣ, ಉಡಿಯ ಮಾಡೋಣ ಸರ್. ಇಲ್ಲ ಇಲ್ಲ ಇಲ್ಲ,
ಏಕಾ ಮುಚ್ಕೊಂಡು ಸುಮ್ಮನೆ.
ಎಲ್ಲಾರ್ದು ಬಿಡು, ಏ ಎಲ್ಲಾರ್ದು ಹಿಡಿಯ, ಎಲ್ಲಾರ್ದು ಹಿಡಿಯ, ಎಲ್ಲಾರ್ದು ಹಿಡಿಯ, ಎಲ್ಲಾರ್ದು ಹಿಡಿಯ.
ಏಯ್, ಸುಮ್ಮನೆ ನೀನು.
ಇಲ್ಲ ಇಲ್ಲ, ಇರೋಣ ಒಂದ್ ನಿಮಿಷ, ಬಿಡೋಣ ನಿನ್ ಕೈಯ, ಕೈ ಬಿಡೋಣ ನೀನು. ಇಲ್ಲ
ಕೈ ಬಿಡೋಣ, ಕೈ ಬಿಡೋಣ, ಮಾತಾಡಿ.
ಇರ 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 ಇರೋಣ.
ಎಲ್ಲೂ ಹೋಗಲ್ಲ ಬಿಡೋಣ.
ನಾನು ಪಂಚಾಯತಿ ಅಧ್ಯಕ್ಷ, ಇವರು ನನ್ನ ಇಲ್ಲಿ ಕರ್ಕೊಂಬಂದು ಹೊಡಿತಾವ್ರೆ, ನನ್ ಕರ್ಕೊಂಬಂದು ಹೊಡಿತಾವ್ರೆ. ಇರು ರಘು, ಸುಮ್ಮನೆ ಇದ್ದಂಗೆ.
ನಾನೇನಾದ್ರೂ ಹೊಡೆದೇನ್ರಿ?
ಏ ವಿಡಿಯೋ ಆಯ್ತಾ?
ಆಯ್ತು, ವಿಡಿಯೋ ತೋರ್ಸಪ್ಪ. ಆಯ್ತು, ನಾನ್ ಫಸ್ಟ್ ಹೊಡೆದ.
ಹೆಂಗ್ ಹೊಡ್ದಾಕ್ತಾ ನಮ್ಮ
ಇರ್ರಿ ಇರ್ರಿ, ಮಾತಾಡ್ಬೇಡಿ, ಇರ್ರಿ ಇರುವ.
ಯಾರಾದ್ರೂ ಕೈ ಮಾಡಿ ಸುಮ್ಮನೆ ಇರ್ತಾರ? ಒಬ್ರು ಹೇಳ್ದಾಗ ನೀವ್ ಹೇಳ್ದಾಗ ಹೇಳ್ತಾರೆ ಬಿಡ್ರಿ.
ಬಿಡ್ರಿ
ಬಿಡ್ರಿ.
ನಾನು ಸುಮ್ಮನೆ ಬಂದಿದ್ದೆ ಬಾ ತಹಸೀಲ್ದಾರ್.
ರಂಗ ಬೇಡ ಇದು.
ಮಾರ ಹೆಂಗ ನಾನು
ಬೇಡ.
ಕಂಪ್ಲೇಂಟ್ ಕೊಡಕ್ಕೆ
ಏ, ಅಲ್ಲಿ ಬಿಡ್ಸು, ಅವ್ನ್ ಕೈ ಬಿಡ್ಸ್ರಿ. ನಾನು ಹೊಡೆದ ಫಸ್ಟ್, ಯಾರು ಹೊಡೆದ್ರು ಅಂತ ಕೇಳಿ.
ನೀನು ಎಲ್ಲ ಕರ್ಕೊಂಬಂದ್ ನನಗೆ ಹೊಡೆಯಕ್ ಕರ್ಕೊಂಬಂದವ್ರೆ.
ಮೆಂಬರ್ ಯಾಕಣ ಹೊಡಿಯೋದು? ಮೆಂಬರ್ ಯಾಕಣ ಹೊಡಿಯೋದು?
ಅಕ್ಕ, ಏಕೆ ಅಕ್ಕ ಕರ್ಕೊಂಬಂದು? ಅಲ್ಲ
ಈಗ ಎಂಟ್ ಜನ ಬಂದಿದ್ರಲ್ಲ, ಅವ್ರನ್ನು ಕರ್ದಿಲ್ಲ, ಇವ್ರನ್ನು ಕರ್ದಿಲ್ಲ ಅಂದ್ರೆ ಇವ್ರು ಬಂದ್ ಯಾಕೆ ಜಗಳ ಮಾಡಿದ್ರು?
ರಘು ಆಮೇಲೆ ಶೈಲೇಂದ್ರ ಅನ್ನೋರು ಬಂದಿದ್ದಾರೆ. ಕಾರಾಗೆಲ್ಲ ಐತೆ, ನಾನೇನು ತಪ್ಪು ಇಲ್ಲ, ಎಲ್ಲ ವಿಡಿಯೋ ಐತೆ, ಬೇಕಾದ್ರೆ ಅಲ್ಲಿ ಜನನೂ ನೋಡವ್ರೆ, ವಿಡಿಯೋನೂ ಐತೆ, ವಿಡಿಯೋನೂ ಮಾಡ್ಕೊಂತವ್ರೆ. ನಾನು ಏನು ತಪ್ಪೇ ಮಾಡಿಲ್ಲ, ಏನಿಲ್ಲ. ನಾನೊಬ್ಬ ಪಂಚಾಯತಿ ಅಧ್ಯಕ್ಷ, ಅರೆಹೊನ್ನಳ್ಳಿ ಪಂಚಾಯತಿ. ನಾನು ಎಸ್ ಸಿ ಸರ್, ಪರಿಶಿಷ್ಟ ಜನಾಂಗ. ಪಿ ಡಿ ಅವರು ರವೀಂದ್ರ ಅವರು ಭಾರಿ ಹಗರಣ. ಪಿ ಡಿ ಒನು ಬಂದಿದ್ರು. ಪಿ ಡಿ ಒ ಬರ್ತಿದ್ದಂಗೆ ನನ್ಗೆ ಹೊಡೆದವ್ರು ಸರ್. ಇಲ್ಲೆಲ್ಲ ಮೆಂಬರ್ಗಳೆಲ್ಲ ಇಲ್ಲಿ ಕೊಡೋದು ನಮ್ಮ ಕ- ಏನೋ ರಾಜೀನಾಮೆ ಅಂತ ಇಲ್ಲಿ ನೈಸ್ ಮಾಡಿ ನನ್ನ ಕರ್ಕೊಂಬಂದು, ನೆಲಮಂಗಲದಿಂದ ಇಲ್ಲಿ ಕರ್ಕೊಂಬಂದು, ಅಲ್ಲಿ ಪಿ ಡಿ ಒ ಬರ್ತಿದ್ದಂಗೆನೆ ಎಲ್ಲ ಇವನೇ ಹಗರಣ. ಆಮೇಲೆ ಇವರೆಲ್ಲರೂ ಹಗರಣ ಮಾಡ್ಕೊಂಡವ್ರೆ. ಅದು ಜೆಡ್ ಪಿಗೂ ಹೋಗೈತೆ ಮಾಹಿತಿ. ವರ್ಗ ಫಿಫ್ಟೀನ್ ಫೈನಾನ್ಸಲ್ಲಿ ನಾನು ಇಪ್ಪತ್ತೇಳನೇ ತಾರೀಕು ಅಧ್ಯಕ್ಷ ಆಗಿದ್ದೀನಿ. ಮೂವತ್ತನೇ ತಾರೀಕು ದುಡ್ಡೆಲ್ಲ ಎತ್ತವ್ರು ಸರ್, ಆಂಗಲ್ ಡಾಂಗಲಲ್ಲಿ ಹಳೆ ಎಲ್ಲ. ಆಮೇಲೆ ನಾನು ಈಗ ಏನು ಹೇಳ್ತಾರೆ ಅಂದ್ರೆ, ಅಧ್ಯಕ್ಷ ಮಾಜಿ ಅಧ್ಯಕ್ಷ ನಿರ್ಕಣ ಬಂದವನೆ ಅಂತ ನನ್ನ ಮೇಲೆ ಸುಳ್ಳು ಹೇಳ್ತಾರೆ. ನನ್ನ ಹತ್ರ ವಿಡಿಯೋನೂ ಐತೆ. ಅವ್ರ ಗಂಡ ಕರ್ಕೊಂಬಂದು ಹಿಂಗೆ ಕೇಳ್ತಾನೆ ಸರ್ ಸುಮ್ಮನೆ ಸುಮ್ಮನೆ. ಅದು ನನ್ನ ವಿಡಿಯೋ ಐತೆ. ಆ ಯಮ್ಮ ನನ್ನ ಅಕ್ಕ ಥರ ವಿಡಿಯೋ ಐತೆ ನೋಡಿ. ನಾನು ಏನಾದ್ರು ಆ ಥರ ಇದ್ರೆ ನಾನು ಶಿಕ್ಷೆ ಆಗಲಿ ಕಾನೂನು ರೀತಿಯಲ್ಲಿ. ನಾನು ಒಬ್ಬ ಎಸ್ ಸಿ ಆಗಿ ಅವ್ರಿಗೆ ನಾನು ಸೀಟಲ್ಲಿ ಕುಂತ್ಕೊಳಕ್ಕೆ ಇಷ್ಟ ಇಲ್ಲ ಸರ್. ಆಮೇಲೆ ನನ್ಗೆ ಇಲ್ಲಿವರೆಗೂ ಡಾಂಗಲ್ ಹದಿನೈದು ಎರಡು ತಿಂಗಳಾಗದು ನಾನು ಅಧ್ಯಕ್ಷ ಆಗಿ. ಹದಿನೈದನೇ ತಾರೀಕು ಡಾಂಗಲ್ಗಳನ್ನ ಹದಿನೈದನೇ ತಾರೀಕು ಕೊಟ್ಟರು. ಆ ಡಾಂಗಲ್ಗಳನ್ನ ಇಲ್ಲೇ ಇದೆ ಸರ್, ನನ್ನ ಹತ್ರನೇ ಇದೆ. ಇವರು ನನಗೆ ಎಲ್ಲ ಹೊಡೆದವ್ರು ನೋಡಿ ಸರ್, ಎಲ್ಲ ಇದು ಮಾಡಿ ಎಲ್ಲ ಕೆಲವ್ರ ಹೆಸರು ಗೊತ್ತಿಲ್ಲ ಸರ್. ನೋಡಿ ಸರ್, ಎಲ್ಲ ಹೊಡೆದಾರೆ. ಒಬ್ಬ ಅಧ್ಯಕ್ಷನ ಈ ಥರ.
ಇಲ್ಲಿ ಹಾಂ ಇಲ್ಲಿ ಏನು ಏನಂತ ಕರ್ಕೊಂಬಂದಿದ್ದು ನಿಮ್ಮನ್ನ?
ರಾಜೀನಾಮೆ ಕೊಡೋಣ, ಎ ಸಿ ಆಫೀಸಿಗೆ ಕೊಡೋದು, ಇಲ್ಲಲ್ಲ ಬಾಲಿಗೆ ಹೋಗೋಣ ಅಂತ ಎಲ್ಲ ಕರೆದು ಕೊಡೋದು.
ಹಾ. ಹಾ.
ಪಂಚಾಯತಿಗೆ ಕೊಡ್ಬೇಕು ಮೆಂಬರ್ಗಳೆಲ್ಲ.
ಹಾ.
ಇಲ್ಲೇ ಕೊಡಿ, ಇಲ್ಲೇ ಇಸ್ಕೊಂಡು ನಾನೇ ತಗೊಂಡೋಗಿ ಕೊಡ್ತೀನಿ ಅಂದೆ. ಇಲ್ಲ ಇಲ್ಲ ಇಲ್ಲ, ಅಲ್ಲೇ ಎ ಸಿ ಆಫೀಸ್ ಕೊಡ್ಬೇಕು ಅಂತ ಅಂದ್ರು. ಅಲ್ಲೊಂತ ಎಲ್ಲೋ ಅಂತ ಒಂದು ನಿಲ್ಸಿದ್ರು. ನನಗೆ ಏನ್ ಮಾಡಕ್ ನಿಲ್ಸು ಗೊತ್ತಿಲ್ಲ. ನಾನು ಅವ್ರಿಗೆ ಹೇಳ್ದೆ, ಇಲ್ಲೆಲ್ಲೂ ನಿಲ್ಸ್ಕೊಡೋಣ ನಾನು ಅಂದೆ. ಇಲ್ಲಿ ಬರ್ತಿದ್ದಂಗೆನೆ ಪಿ ಡಿ ಒನು ಬಂದರು. ಪಿ ಡಿ ಒನು ಬಂದು ಪಿ ಡಿ ಒ ಬಂದು ಕಾರ್ ನಿಲ್ಲಿಸಿ ನನ್ನ ಹತ್ರ ಬಂದು ಇದು ಮಾಡಿ ಅವರು ಅಲ್ಲಿ ಬರ್ತಿದ್ದಂಗೆ ಎಲ್ಲ ಸುತ್ಕೊಂಡು ಅವರು ಇನ್ನು ಇಬ್ರು ಮೂವರು ಮೆಂಬರ್ಗಳು ಎಲ್ಲ ಏನಲ್ಲ, ಇನ್ನು ಇಬ್ರು ಮ- ಅಲ್ಲಿ ಆಂಜನ ಮೂರ್ತಿ, ರಘು ಇವರೆಲ್ಲ ಮೆಂಬರ್ಗಳು ನನ್ನ ಹತ್ರ ಅಲ್ಲಿ ಬೇರೆ ಯಾರೋ ವಿಡಿಯೋ ಮಾಡಿ ಕಳ್ಸವ್ರೆ. ಪೊಲೀಸ್ನವ್ರು ಬಂದವ್ರೆ. ನನಗೆ ಅಲ್ಲಿ ಭಯ ಆಗಿತ್ತು. ನಾನು ಎ ಸಿ ಆಫೀಸ್ ಬಂದು ಇಲ್ಲಿ ಕುಂತ್ಕೊಂಡಿದ್ದೀನಿ ಸರ್. ಭಾರಿ ಆ, ನೋವು ಕೊಟ್ಟವ್ರೆ. ಆಮೇಲೆ ನನಗೆ ಮೂರು ದಿವಸದ ಮುಂಚೆ ಉಪಾಧ್ಯಕ್ಷ ಎಲೆಕ್ಷನ್ ನಡೀತು. ಅವತ್ತು ನೈಟು ನನಗೆ ಹನ್ನೊಂದು ಗಂಟೆ ಹನ್ನೊಂದು ಗಂಟೆಗೆ ಫೋನ್ ಮಾಡಿ ನಿನ್ನ ಕೊಲೆ ಮಾಡ್ತೀವಿ ಅಂತಲೂ ನನಗೆ ಹೇಳವ್ರೆ. ನಾನು ಮ- ಬೆದರಿಕೆನೂ ಹಾಕವ್ರೆ. ಆಮೇಲೆ ನಾನು ಎಸ್ ಎಸ್ ಪಿಗೆ ಒಂದು ಕಂಪ್ಲೇಂಟ್ ಕೊಡೋಣ ಅಂತ ಅಂದಾಗ, ಬೇಡ, ಏನು ಇಲ್ಲ, ಕುಡ್ದಾಗ ಮಾತಾಡಿರೋದು ಅಂತ ಎಲ್ಲ ಅಂದವ್ರೆ. ಇದು ನನ್ನನ್ನು ಅಂದ್ರೆ ನಾನು ಆಗ್ಬಾರ್ದಾಗಿತ್ತು ಸರ್ ಅವ್ರಿಗೆ. ಅಂದ್ರೆ ಅಲ್ಲಿ ನಾನು ಆಗ್ಬಾರ್ದಾಗಿತ್ತು. ನಾನು ಯಾವುದೇ ಥರದ್ದು ಒಂದು ರೂಪಾಯಿ ಹಗರಣ ಮಾಡಿಲ್ಲ. ಹಗರಣ ಮಾಡಿರೋದನ್ನ ಬಯಲ್ಗೆ ಎಳೆಯುತ್ತಾನಲ್ಲ ಅನ್ನೋ ಒಂದು ವಿಚಾರಕ್ಕೆ ನನಗೆ ಈ ಥರ ಮಾಡ್ತಾರೆ ಸರ್.
ಎಷ್ಟು ಎಷ್ಟು ದಿನ ಆಗಿತ್ತು ಅಧ್ಯಕ್ಷರಾಗಿ ನೀವು?
ಸರ್, ನಾನು ಇಪ್ಪತ್ತೇಳನೇ ತಾರೀಕು, ಐದನೇ ತಿಂಗಳು ಇಪ್ಪತ್ತೇಳನೇ ತಾರೀಕು ನಾನು ಅಧ್ಯಕ್ಷ ಆಗಿರೋದು ಸರ್. ಆ, ಐದನೇ ತಿಂಗಳು. ಆ, ಈ ಥರ ಎಲ್ಲ ಮಾಡಿ ನನ್ನ ಭಾರಿ
ಬನ್ನಿ, ಕೆಳಗಡೆ ತಗೊಂಡು.